ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಮಂಗಳವಾರ ಮಂಗಳವಾರ ಶುಕ್ರವಾರ ಎಂದರೆ ಹಿಂದೂಗಳಿಗೆ ವಿಶೇಷವಾದಂತಹ ದಿನ ಅಂತಲೇ ಹೇಳ್ಬೋದು. ಮಂಗಳವಾರವನ್ನು ಹನುಮಂತನ ದಿನವಾದ್ದರಿಂದ ಈ ದಿನ ಹನುಮಂತನಿಗೆ ಪ್ರಿಯವಾಗುವ ಕೆಲಸವನ್ನು ಮಾಡಬೇಕು. ಇದರಿಂದ ಅತ್ಯಂತ ಶುಭ ಉಂಟಾಗುತ್ತೆ ಅಂತ ಕೂಡ ಹೇಳಲಾಗಿದೆ. ಮಂಗಳವಾರ ನಾವು ಯಾವೆಲ್ಲ ತಪ್ಪುಗಳನ್ನು ಅಥವಾ ಕೆಲಸಗಳನ್ನು ಮಾಡಬಾರ್ದು, ಕೆಲವೊಂದು ಕೆಲಸಗಳನ್ನು ಮಾಡಬಾರ್ದು ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾದರೆ ಯಾವ ಕೆಲಸಗಳು ಮಾಡಬಾರ್ದು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮಂಗಳವಾರ ಆಂಜನೇಯನನ್ನು ಪೂಜಿಸುವ ಸಂಪ್ರದಾಯ ಮೊದಲಿನಿಂದಲೂ ಇದೆ. ಇದರಿಂದ ಒದಗಿರುವಂತಹ ಸಂಕಷ್ಟಗಳು ಪರಿಹಾರವಾಗ್ತವೆ. ಆದರೆ ನಾವು ಈ ದಿನ ಕ್ರಮಬದ್ಧವಾಗಿ ಪೂಜಿಸುವುದರಿಂದ ಸಂಕಷ್ಟಗಳು ಬೇಗನೆ ಪರಿಹಾರವಾಗಿ ಆ ಒಂದು ಆಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತೀವಿ. ಆದರೆ ನಾವು ಮಾಡುವ ಕೆಲವು ತಪ್ಪುಗಳಿಂದ ಸ್ವಾಮಿ ನಮ್ಮ ಮೇಲೆ ಕೋಪಿಸಿಕೊಳ್ಳಬಹುದು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮಂಗಳವಾರ ಉಪವಾಸವನ್ನು ಮಾಡಬೇಕು ಅಂತ ಕೂಡ ಹೇಳ್ತಾರೆ. ಈ ಉಪವಾಸ ಆಚರಣೆ ಮಾಡೋದ್ರಿಂದ ಮಂಗಳ ಗ್ರಹದ ದುಷ್ಪರಿಣಾಮಗಳು ದೂರ ಆಗ್ತವೆ ಮತ್ತು ಜೀವನದಲ್ಲಿ ಯಶಸ್ಸು ಸಿಗುತ್ತೆ. ಉಪವಾಸ ಮಾಡುವಂಥವರು ದಿನಕ್ಕೆ ಒಮ್ಮೆ ಮಾತ್ರ ಹಣ್ಣು ಅಥವಾ ಲಘು ಆಹಾರವನ್ನು ಸೇವಿಸಬೇಕು. ಉಪವಾಸದ ಸಮಯದಲ್ಲಿ ಹನುಮಂತನ ನಾಮವನ್ನು ಜಪಿಸೋದ್ರಿಂದ ಮನೆಯಲ್ಲಿ ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಹಾಗೆಯೇ ಮನ್ ಮಂಗಳವಾರ ಮುಂಜಾನೆ ಬೇಗ ಎದ್ದು ಸ್ನಾನವನ್ನು ಮಾಡಿ ಶುದ್ಧರಾಗಿ ಸ್ವಚ್ಛವಾದ ಬಟ್ಟೆಯನ್ನು ಧರಿಸ್ಕೊಂಡು ಧರಿಸ್ಕೋಬೇಕಾಗತ್ತೆ. ಆ ದಿನ ಕೆಂಪು ಬಣ್ಣದ ಬಟ್ಟೆ ಧರಿಸೋದು ತುಂಬಾ ಒಳ್ಳೆಯದು. ಕೆಂಪು ಬಣ್ಣದ ಬಟ್ಟೆ ಧರಿಸಿ ಹನುಮಾನ್ ದೇವಾಲಯಕ್ಕೆ ಭೇಟಿ ನೀಡಿ ಸಿಂಧೂರ, ಮಲ್ಲಿಗೆ ಅಥವಾ ಎಣ್ಣೆ, ಬೆಲ್ಲ, ಬೇಳೆ ಇವುಗಳನ್ನು ಹನುಮಾನ್ ದೇವಾಲಯಕ್ಕೆ ಅರ್ಪಿಸಬೇಕು. ಇದರಿಂದ ಹನುಮಂತನು ಶೀಘ್ರವಾಗಿ ಸಂತೋಷವನ್ನು ಹೊಂದುತ್ತಾನೆ. ಕೆಂಪು ಹೂವು ಅರ್ಪಿಸಿ ದೀಪವನ್ನು ಬೆಳಗಿಸಿ ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ಇದರಿಂದ ಮಾನಸಿಕ ಶಾಂತಿ ಒದಗುತ್ತೆ, ಕಾರ್ಯದಲ್ಲಿ ಯಶಸ್ಸು ಅನ್ನೋದು ಸಿಗುತ್ತೆ. ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಇದ್ದರೆ ಅದು ಬೇಗನೆ ನಿವಾರಣೆ ಆಗುತ್ತೆ. ಹಾಗಾಗಿ ಈ ದಿನ ತಾಮಸಿಕ ಆಹಾರ ಸೇವಿಸುವುದು ನಿಷಿದ್ಧ ಅಂತ ಹೇಳಲಾಗಿದೆ. ಹಾಗಾಗಿ ಮೀನು, ಮೊಟ್ಟೆ, ಮಾಂಸ, ಈರುಳ್ಳಿ, ಬೆಳ್ಳುಳ್ಳಿ ಇಂತಹ ಆಹಾರಗಳನ್ನು ಸೇವಿಸಬಾರದು. ಶುದ್ಧ ಆಹಾರವು ಮನಸ್ಸನ್ನು ಶಾಂತಗೊಳಿಸುತ್ತದೆ, ಸಕಾರಾತ್ಮಕತೆಯನ್ನು ಉಂಟು ಮಾಡ ಉಂಟು ಮಾಡುತ್ತದೆ. ಹಾಗೆಯೇ ಯಾವುದೇ ಕಾರಣಕ್ಕೂ ಸುಳ್ಳು ಹೇಳುವುದು, ಕೋಪಗೊಳ್ಳುವುದು ಪಾಪ ಅಂತ ಹೇಳಲಾಗಿದೆ. ಹಾಗಾಗಿ ಮಂಗಳವಾರದ ದಿನ ಯಾರನ್ನು ಟೀಕಿಸುವುದನ್ನು, ಅವಮಾನಿಸುವುದನ್ನು ತಪ್ಪಿಸಬೇಕು. ಮಂಗಳವಾರ ದಿನ ಬೆಲ್ಲವನ್ನು ದಾನ ಮಾಡಿ, ಇದರಿಂದ ಶುಭ ಫಲ ಸಿಗುತ್ತದೆ. ಹಾಗೆಯೇ ಕೆಂಪು ವಸ್ತ್ರಗಳನ್ನು ದಾನ ಮಾಡಿದರೆ ಆ ಒಂದು ಆಂಜನೇಯ ಸ್ವಾಮಿಯು ಸಂತುಷ್ಟಗೊಂಡು ನಿಮ್ಮ ಆಸೆಗಳನ್ನು ಶೀಘ್ರವಾಗಿ ನೆರವೇರಿಸ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ಒಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.